ಒಂದು, ಎರಡು,
ಇದು ಪಿ ಆರ್ ಕೆ ಅಮೌಂಟ್ ಅಂತಪ್ಪ, ಸಾವಿರದ ನಾನ್ನೂರ ತೊಂಬತ್ತೊಂದು ರೂಪಾಯಿ.
ಒಂದು, ಮೂರು, ನಾಲ್ಕು,
ಸಾಲ ಆಗಿರೋದು ಎರಡೂವರೆ ಲಕ್ಷ.
ಐದು,
ಜನವರಿ ಇಪ್ಪತ್ತಾರು, ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇದರಲ್ಲಿ
ಆರು, ಏಳು, ಎಂಟು, ಒಂಬತ್ತು,
ಎರಡೂವರೆ ಲಕ್ಷ
ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು,
ಕಟ್ಟಾಗಿ ಬಂದಿರತಕ್ಕಂಥ ದುಡ್ಡು ಇದು.
ನಾಲ್ಕು,
ಎರಡು ಲಕ್ಷ ಇಪ್ಪತ್ತೇಳು ಸಾವಿರ ಅಕೌಂಟಿಗೆ ಬಂದತೆ.
ಐದು, ಹದಿನಾರು,
ಬ್ಯಾಂಕ್ ಆಫ್ ಬರೋಡ ಅಂತ ಹಚ್ಚಿದ್ದಾರೆ, ಬಂದಿರೋದು ಎಚ್ ಕೆ ಆರ್ ಡಿ ಪಿಂದ.
ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ನಲವತ್ತು, ನಲವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ನಲವತ್ತ್ಮೂರು, ನಲವತ್ತ್ನಾಲ್ಕು,
ನೋಡ್ರಿ, ಇಲ್ಲಿ ಬಡ್ಡಿ ನಲವತ್ತೆರಡು ಸಾವಿರದ ಐನೂರ ನಲವತ್ತೊಂಬತ್ತು ರೂಪಾಯಿ. ಮೂರು ವರ್ಷಕ್ಕೆ ಎರಡೂವರೆ ಲಕ್ಷಕ್ಕೆ ಕಂತು ಎರಡು ಸಾವಿರದ ಅರವತ್ತು ರೂಪಾಯಿ. ಇಲ್ಲಿ ಬಡ್ಡಿ ವಸೂಲಿ ಮಾಡಿರ್ತಕ್ಕಂಥದ್ದು ನಲವತ್ತೆಂಟು ಸಾವಿರದ ಇನ್ನೂರ ಅರವತ್ತ ಆರು ರೂಪಾಯಿ ಕಟ್ಟಬೇಕಾದ ಬಡ್ಡಿ.
ನಲವತ್ತು, ನಲವತ್ತೈದು, ನಲವತ್ತಾರು, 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 ನಲವತ್ತೇಳು, ನಲವತ್ತೆಂಟು,
ಈಗ ವಸೂಲಾಗಿರ್ತಕ್ಕಂಥದ್ದು ನಲವತ್ತೆಂಟು ಸಾವಿರದ ಇಪ್ಪತ್ತೈದು ರೂಪಾಯಿ.
ನಲವತ್ತೆಂಟು, ನಲವತ್ತೆಂಟು,
ಇನ್ನು ತೊಂಬತ್ತು ಸಾವಿರದ ಏಳ್ನೂರ ಮೂರು ರೂಪಾಯಿ ಐತೆ ಅವ್ರ ಸಾಲ.
ನಲವತ್ತೆಂಟು,
ನಂದು ತೊಂಬತ್ತೆರಡು ಸಾವಿರದ ಎಂಟುನೂರ ಚಿಲ್ಲರೆ ಐತೆ. ನಂದು ಐವತ್ತು ವಾರ ಇಲ್ಲಿ ಹಾಕಿ ನೋಡ್ರಿ, ಐವತ್ತೆಂಟು ವಾರ, ಐವತ್ತೆಂಟು ವಾರ
ನಲವತ್ತೆಂಟು, ನಲವತ್ತು, ಎರಡೂವರೆ, ಎಷ್ಟು? ಎರಡೂವರೆ, ಒಂದು, ಎರಡು,
ಎರಡೂವರೆ ಎರಡೂವರೆ ಕಟ್ಕೊಂಬಂದೀನಿ.
ಎರಡು, ಎರಡು, ಮೂರು, ನಾಲ್ಕು, ಐದು, ಆರು.
ಎರಡೂವರೆ ಸಾವಿರದ ಎರಡು ಸಾವಿರದ ಐನೂರು ಇಪ್ಪತ್ತು ರೂಪಾಯಿ ಉಳಿತಾಯ ಸೇರ್ಕೊಂಡ್ರೆ ಎರಡೂವರೆ ಸಾವಿರ. ಫಸ್ಟ್ನೇ ಸದಸ್ಯ ಮಲ್ಲಿಕಾರ್ಜುನ. ಪಿಂಕ್ ರೆಸಿಪ್ಟ್ ಸಮೇತ ತೋರಿಸ್ತಾ ಇದ್ದೀನಿ ನಿಮಗೆ.
ಪೆನ್ನಿಲ್ಲಲ್ಲ? ಪೆನ್ ಹಿಡ್ದ
ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಮೂರನೇ ತಿಂಗಳದ್ದು
ಡೇಟ್ ಎಷ್ಟು? ಆಗಸ್ಟ್ ಇಪ್ಪತ್ತೊಂಬತ್ತು,
ಇಲ್ಲಿವರೆಗೆ ಕಟ್ಟಿದ್ದೀನಿ ನಾನು. ಇಲ್ಲಿ ಈ ವಾರ ಕಟ್ಟಬೇಕಾಗಿತ್ತು ಎರಡು ಸಾವಿರದ
ಇಪ್ಪತ್ತೊಂಬತ್ತು ಎಂಟು ಇಪ್ಪತ್ತೈದು, ಇಪ್ಪತ್ತ್ಮೂರು,
ಇಪ್ಪತ್ತೈದು ಸಭೆ ಆಗಿತ್ತು. ನಮ್ಮದು ಇನ್ನೂರ ತೊಂಬತ್ತು ರೂಪಾಯಿ ಕಂತು ಬಾಕಿ ಬಂದತ್ತಂತ ಹೇಳೋದಕ್ಕೆ ನಾನು ವಾಪಸ್ ತಂದಿನ ದುಡ್ಡನ್ನ ಕಟ್ಟಿಲ್ಲ. ಇಲ್ಲಿಗೆ ಐವತ್ತೊಂಬತ್ತು ವಾರ ಪ್ರತಿ ವಾರನೂ ತೋರಿಸ್ತಾ ಇದ್ದೀನಿ.
ಒಂದು,
ಐವತ್ತೆಂಟನೇ ವಾರ ಪಿಂಕ್ ರೆಸಿಪ್ಟ್ ತೊಗೊಳ್ರಿ.
ಎರಡು,
ಐದು ಸಾವಿರದ ಎರಡು ಸಾವಿರದ ಐನೂರ ಇಪ್ಪತ್ತು.
ಮೂರು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು,
ಐವತ್ತೊಂಬತ್ತನೇ ವಾರದ ಪಿಂಕ್ ರೆಸಿಪ್ಟ್ ನೋಡ್ತಾ ಇದ್ದೀರಾ, ಐದು ಸಾವಿರದ ಎರಡು ಸಾವಿರದ ಐನೂರ ಇಪ್ಪತ್ತು.
ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು,
ಇದು ಐದು ಸಾವಿರದ ಇಪ್ಪತ್ತು.
ಹದಿನಾರು, ಹದಿನೇಳು,
ಇದು ಒಂದು ವಾರ ಕಮ್ಮಿ ಕಟ್ಟಿರ್ತಕ್ಕಂಥದ್ದು ಇದು. ಇದಕ್ಕೆ ಇನ್ನೂರ ತೊಂಬತ್ತು ರೂಪಾಯಿ ಕಂತು ಬಾಕಿ.
ಒಂದು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಹತ್ತೊಂಬತ್ತು,
ಮಲ್ಲಿಕಾರ್ಜುನ ನೋಡಿ, ಕರೆಕ್ಟ್ ನೋಡಿ ಬೇಕಾದ್ರೆ ಕಾಣಿಸುತ್ತೆ.
ಒಂಬತ್ತು, ಇಪ್ಪತ್ತು, ಇಪ್ಪತ್ತು,
ಅದು ಇದು ಸೇರಿ ಇಪ್ಪತ್ತೊಂದು ಆಗ್ತಾ.
ಇಪ್ಪತ್ತೊಂದು, ಹಾಂ, ಇಪ್ಪತ್ತೊಂದು, ಇಪ್ಪತ್ತೊಂದು,
ಇದು ಯಾವುದೋ ಒಂದು ಆರೋಗ್ಯ ರಕ್ಷಾ ನೋಂದಣಿ ಅಂತಂದು ಹಚ್ಚಿದ್ದಾರೆ ಬುಕ್ಕಕ್ಕೆ.
ಇಪ್ಪತ್ತೊಂದು,
ಇದ್ರದ್ದು ಕ್ಲೈಮ್ ಆಗಲ್ಲ, ಅವಶ್ಯಕತೆಯೇ ಇಲ್ಲ ಇದು, ಆದರೂ ಹಚ್ಕೊಂಡಿದ್ದಾರೆ. ಇದು ಐವತ್ತೇಳನೇ ವಾರ,
ಎರಡೂವರೆ, ಎರಡು,
ಐವತ್ತಾರನೇ ವಾರ,
ಎರಡು,
ಎರಡು ಸಾವಿರದ ಐನೂರು ಇಪ್ಪತ್ತು ರೂಪಾಯಿ ಉಳಿತಾಯ, ಎರಡು ಸಾವಿರದ ಐನೂರು
ಎರಡು,
ಆರೂವರೆ ಸಾವಿರ ಬರ್ತಾವೆ,
ಪಿಂಕ್ ರೆಸಿಪ್ಟ್ ಸಮೇತ.
ಎರಡು,
ಒಬ್ಬ ಸಾಹೇಬರು ಕೇಳಿದರು, ಕರೆಕ್ಟ್ ಚೆಕ್ ಮಾಡಿ ಕೇಳಿ
ಆರೂವರೆ ಸಾವಿರ ಬರ್ತಾವೆ, ಆರೂವರೆ ಸಾವಿರ
ಒಂದು,
ಅಂತ.
ಬರ್ತಾವೆ ಸೈಡಿಗೆ.
ಒಂದೂವರೆ,
ಈ ಇದೊಂದು ಹಚ್ಚಿದ್ದಾರೆ, ನೆಕ್ಸ್ಟ್ ಅದನ್ನು ತಗೊತಾ ಇದ್ದಾರೆ ದುಡ್ಡದ್ದು. ಆರೋಗ್ಯ ರಕ್ಷಾ ವಿಮಾ ಯೋಜನೆ ಅಂತಿದು.
ಇದು ಒಂದೂವರೆ ಅಲ್ಲ,
ಹ್ಞೂ.
ಹ್ಞೂ ಐವತ್ತೈದನೇ ವಾರದ್ದಿದು.
ಒಂದು ಅದೇ ಒಂದೂವರೆ ಕೆಳಗೆ ಬರ್ತಾವೆ ಒಂಬೈನೂರು.
ಇದು ಎರಡೂವರೆ,
ಹ್ಞೂ.
ಐವತ್ನಾಲ್ಕನೇ ವಾರ
ಇದು ಎರಡೂವರೆ,
ಎರಡು ಸಾವಿರದ ಐನೂರು ಸೈನ್ ಐತೆ. ಐದು ಸಾವಿರದ ಇಪ್ಪತ್ತು ಪಿಂಕ್ ರೆಸಿಪ್ಟು ಐತೆ. ಅವ್ರು ಅವ್ರು ಹೇಳ್ತಕ್ಕಂಥ ದಾಖಲೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ.
ಕಟ್ಟಿದ್ರೆ ಸಾವಿರ, ಸಾವಿರ.
ಹ್ಞೂ ಐವತ್ನಾಲ್ಕನೇ ವಾರದ್ದಾಯ್ತಾ. ಐವತ್ತ್ಮೂರನೇ ವಾರ ಇಲ್ಲೊಂದು ಹಚ್ಚಿದ್ದಾರೆ ನೋಡ್ರಿ.
ಅಲ್ಲ, ಈ ವಾರ ಐನೂರು ರೂಪಾಯಿ ಎಲ್ಲೋದು ನಂದು?
ತೊಂಬತ್ತೆಂಟು ಸಾವಿರ ಸಾಲ ಐತೆ ನಂದು, ತೊಂಬತ್ತೆಂಟು ಸಾವಿರ ಸಾಲ ಐತೆ.
ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಕಟ್ಟಳಿಸಿರೋದು.
ಹಿಂದೆ ತೊಂಬತ್ತು ಎಂಟು ಸಾವಿರ ಇರ್ತಕ್ಕಂಥದ್ದು ತೊಂಬತ್ತ್ಮೂರು ಸಾವಿರ ಸಾಲ ಐತೆ.
ಈಗ ಬರ್ಬೇಕಲ್ಲ, ಹೋಗ್ಬೇಕು ಬುಕ್.
ನಾನು ಕಟ್ಟಿರೋ ಅಮೌಂಟು ನೀವೇ ಲೆಕ್ಕ ಹಾಕ್ಕೊಳ್ರಿ. ಕೆಂಪು ರೆಸಿಪ್ಟ್ ಐತಲ್ಲ, ಲೆಕ್ಕ ಮಾಡಿ ಹೇಳ್ರಿ ನೀವೇ, ನಿಮಗೆ ಗೊತ್ತಾದರೆ ಹೇಳಿ. ಇದು ಅಳಸೋಗೈತೆ, ಆದರೆ ಇಲ್ಲಿ ಐತೆ ನೋಡ್ರಿ, ಎರಡೂವರೆ ಸಾವಿರ, ಐದುನೂರ ಇಪ್ಪತ್ತು, ಎರಡೂವರೆ ಸಾವಿರ ಕರೆಕ್ಟ್ ಐತೆ.
ಐದು ಸಾವಿರದ ಏಳ್ನೂರು ಕಟ್ಟಿದ್ದೀನಿ.
ಹ್ಞೂ.
ಸಾವಿರದ ಆರುನೂರು ಕರೆಕ್ಟ್ ಆಗ್ತದೆ. ನಾಲ್ಕು ಸಾವಿರದ ಏಳ್ನೂರು, ನಾಲ್ಕು ಸಾವಿರದ ಏಳ್ನೂರು ಮೂವತ್ತು ಕರೆಕ್ಟ್ ಆಗ್ತದೆ.
ಎರಡೂವರೆ ಸಾವಿರ ಪಿಂಕ್ ರೆಸಿಪ್ಟು ರಿಸೀವ್ಡು. ಇದು ಐವತ್ತೆರಡನೇ ವಾರ, ಐವತ್ತೊಂದನೇ ವಾರದ್ದಿದು.
ಹ್ಞೂ, ಕಟ್ಟಿದ್ದು.
ಐವತ್ತನೇ ವಾರ ಐದು ಸಾವಿರದ ಎರಡು ಸಾವಿರದ ಐನೂರ ಇಪ್ಪತ್ತು.
ಇಲ್ಲಿ ನೋಡಿ, ಒಂದು ಲಕ್ಷ ಒಂಬತ್ತು ಸಾವಿರ ಚಿಲ್ಲರೆ ಐತೆ. ಅಲ್ಲಿ ತೊಂಬತ್ತು ಎಂಟು ಸಾವಿರ ತೋರಿಸ್ತಾ ಇದ್ದಾರೆ. ನಾನು ಹತ್ತು ಸಾವಿರ ಕಟ್ಟೀನಿ ಆ ವಾರ, ಆದರೂ ಅಷ್ಟು ತೋರಿಸ್ತಾ ಇದ್ದಾರೆ. ಇದು ಲೆಕ್ಕ ಕೇಳಿದ್ರೆ ನಾವು ಕೊಡ್ತಾ ಇಲ್ಲ. ಇದು ಐವತ್ತನೇ ವಾರ, ಇದು ನಲವತ್ತೊಂಬತ್ತನೇ ವಾರದ್ದು. ನಾನು ಇದರಲ್ಲಿ ಯಾವುದು ಫ್ರಾಡ್ ಮಾಡ್ತಾಯಿಲ್ಲ, ಅವ್ರು ಬರ್ದ ಬರೆದಿರ್ತಕ್ಕಂಥದ್ದು ತೋರಿಸ್ತಾರೆ ನಿಮಗೆ. ಐದು ಸಾವಿರದ ಇನ್ ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ಇದು ನಲವತ್ತೆಂಟನೇ ವಾರ, ಇದು ನಲವತ್ತೇಳನೇ ವಾರ. ನಲವತ್ತೇಳನೇ ವಾರ ಸಮೇತ ಐದು ಸಾವಿರ ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ಎರಡು ಸಾವಿರದ ಐನೂರ ಇಪ್ಪತ್ತು.
ಹ್ಞೂ.
ನಲವತ್ತಾರನೇ ವಾರ
ಈ ವಾರ ಯಾಕೆ ಕಟ್ಟಿಲ್ಲ, ಈ ವಾರ ಯಾಕೆ ಹಂಗೆ ಡಬಲ್ ಕಟ್ಟಿರಲ್ಲ ನಂದು?
ನೋಡಿ, ಒಂದು ಲಕ್ಷ ಹದಿನೈದು ಸಾವಿರ ಇತ್ತು.
ಕೊಟ್ಟಿಲ್ಲ ಅಂತೆಲ್ಲ.
ಏ, ನಾವು ಕಟ್ಟೋದು ಆಸ್ಪತ್ರೆ ವಾರ ಇಲ್ಲಿ ಕೆಳಗೈತಿ ಇದು.
ಐದು ನಲವತ್ತೈದನೇ ವಾರ
ಅಂದಾಗ ಮುಖ ನೋಡಕ್ಕೆ ಕಲಿಬೇಕು ಬುದ್ಧಿವಂತ.
ಎರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಪ್ರತಿ ವಾರ ಹೋಗೈತಾ? ನೀವು ನೋಡ್ಕೊಳ್ರಿ. ಈ ವಿಡಿಯೋನ ಎಲ್ಲಿ ಕಳಿಸ್ಬೇಕೋ ಗೊತ್ತಿಲ್ಲ, ಕಳಿಸ್ನವರಿಗೆಲ್ಲ.
ಮತ್ತು ನನಗೆ ಫೋನ್ ಮಾಡ್ಬೇಕಾಯ್ತಲ್ಲ, ಯಾವ ತಿಂಗ್ಳಾಗ ಗೊತ್ತಲ್ಲ.
ಇದು ನಲವತ್ತ್ನಾಲ್ಕನೇ ವಾರ
ಇಪ್ಪತ್ನಾಲ್ಕರಾಗ
ಹ್ಞೂ.
ಐ ಎರಡು ಸಾವಿರದ ಐನೂರ ಇಪ್ಪತ್ತು.
ಹೋದ ವರ್ಷ ನವಂಬರ್ನಾಗ ನಾನು ಕಟ್ದಂಗೆಲ್ಲ ಇದ್ದೀನಿ.
ನಲವತ್ತ್ಮೂರನೇ ವಾರ, ನಲವತ್ತ್ನಾಲ್ಕನೇ ವಾರದ್ದು.
ನಾನು ಜೂನ್ದಾಗ ಡ್ಯೂ ಮಾಡಿದ್ದಂದ್ರೆ ಅದು ಒಂದೇ ವಾರ ಇದೆ.
ನೀನು ಡ್ಯೂ ಮಾಡು ಬಿಡಪ್ಪ, ಅಲ್ಲಿ ಬರ್ತದೆ ನೋಡು, ಲೆಕ್ಕ ಮಾಡಿಕ್ಯ. ನಾನು ಇಲ್ಲಿ ಅದೇ ಲೆಕ್ಕ ಮಾಡ್ತಾಯಿದ್ದೀನಿ. ಎರಡು ಸಾವಿರದ ಐನೂರ ಇಪ್ಪತ್ತು.
ಇಲ್ಲ, ಇಲ್ಲಿ ಮುನ್ನೂರು ರೂಪಾಯಿ ಕಮ್ಮಿ ಆಗೈತೆ, ಇನ್ನೂರ ಎಂಬತ್ತು ಪ್ಲಸ್ ಸೇರ್ಸ್ಯಾರ.
ನಲವತ್ತೆರಡು ವಾರ.
ಇಲ್ಲಿ ಹಾಕಿಲ್ಲ. ನಾನು ಬರ್ತದೆ ಅಂತ.
ಇದರಲ್ಲಿ ನೋಡ್ರಿ, ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಐತಿ. ಇದು ಎರಡು ಸಾವಿರದ ಚಿಲ್ಲರೆ ಗೊತ್ತಿಲ್ಲ, ಹನ್ನೊಂದು ನೂರ ತೊಂಬತ್ತೆರಡು ಚಿಲ್ಲರೆ ಅದು ಗೊತ್ತಿಲ್ಲ. ಅದೇನಂಬೋದು ಅವರೇ ಲೆಕ್ಕ ಕೇಳಬೇಕು. ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಮೂರು ಅಕೌಂಟ್ ಇದಾವೆ ಇದರಲ್ಲಿ. ಮೂರು ಸಾವಿರದ ಮುನ್ನೂರಕ್ಕೆ ಅದು ಪಿ ಆರ್ ಕೆ ಸಾಲ ಕಟ್ ಮಾಡೋ ತಗೊಂಬೋತ್ನಾಗ ಕಟ್ ಮಾಡಿದ್ವಿ ಅಂತ ಹೇಳ್ತಾರೆ. ಆದರೂ ಇಲ್ಲಿ ಮತ್ತೆ ಹಚ್ಕೊಂಡಿದ್ದಾರೆ. ಇನ್ನು ಐದು ಸಾವಿರದ ಚಿಲ್ಲರೆದು ಅದು ಐತಿ ಇಲ್ಲಿ, ನೋಡ್ಕೊಳ್ರಿ. ಐದು ಎರಡು ಸಾವಿರದ ಐನೂರ ಇಪ್ಪತ್ತು. ನಲವತ್ತೊಂದನೇ ವಾರ, ನಲವತ್ತನೇ ವಾರ ಐದು ಸಾವಿರ ಎರಡು ಸಾವಿರದ ಐನೂರ ಇಪ್ಪತ್ತು. ಡೇಟ್ ಸಮೇತ ಅದರಲ್ಲಿರುತ್ತೆ. ಇಪ್ಪತ್ತ್ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇನ್ನು ಎಂಟು ಗಂಟೆ ಅಷ್ಟೊತ್ತಿಗೆ ನಮ್ಮ ಕಲೆಕ್ಷನ್ ಪಾಯಿಂಟ್ ಹೋಗಿರುತ್ತೆ. ಬ್ಯಾಂಕಿಂಗ್ ಟೈಮ್ ಕೂಡ ಅಲ್ಲ ಇದು. ಎರಡು ಸಾವಿರದ ಐದುನೂರ ಇಪ್ಪತ್ತು. ಇದು ನಲವತ್ತು ಮೂವತ್ತೊಂಬತ್ತನೇ ವಾರ. ಇದು ನಲವತ್ತನೇ ವಾರದ ಇಲ್ಲೈತೆ. ಇದು ಸಮೇತ ಟೈಮಿಂಗ್ ನೋಡಿರಿ, ಹನ್ನೊಂದು ಗಂಟೆಗೆ ಹೋಗೈತೆ ಇದು. ಒಂದು ಅಂದರೆ ಕಲೆಕ್ಷನ್ ಪಾಯಿಂಟ್ನಾಗ ಬುಕ್ಕ ಭಾಳ ಇರ್ತಾವಲ್ಲ, ಹಾಗಾಗಿ ಲೇಟ್ ಆಗೈತೆ. ಇದು ಯಾವುದೋ ಒಂದು ರಸೀಪ್ಟ್ ಹಚ್ಚಿದಾರೆ ನೋಡಿರಿ ಅಲ್ಲಿ ಇಲ್ಲಿ.
ನರಕ ಚತುರ್ಥಿ ದೀಪಾವಳಿ ಹಬ್ಬದ ಕಾರಣ ಬ್ಯಾಂಕ್ ರಜೆ ಇರುವುದರಿಂದ ಸಂಗ್ರಹಣಾ ದಿನಾಂಕ ಮೂವತ್ತೊಂದು ಬಾ ಬುಧವಾರ ನಡೆಯಲಾಗುವುದು. ಸಹಕರಿಸಬೇಕಾಗಿ ವಿನಂತಿ. ಅದಕ್ಕೆ ಸಹಕರಿಸಿದ್ವಿ ನೋಡಿ, ಇಲ್ಲಿ ಕರೆಕ್ಟ್ ಹೋಗಿದೆ ನೋಡ್ರಿ. ಯಾವ್ದನ್ನ ರಜೆ ನಾಳೆ ಐತೆ ಅಂದರೆ ಇವತ್ತೇ ಸಂಘ ಮಾಡಿ ಇವತ್ತೇ ಕಟ್ಬೇಕು ಇವರಿಗೆ. ಒಂದಿನ ಲೇಟ್ ಆಗಂಗಿಲ್ಲ, ಒಂದಿನ ಮುಂಚಿತವಾಗಿ ಕಟ್ಟಬೇಕು. ಮೂವತ್ತೆಂಟನೇ ವಾರದ್ದಿದು, ಮೂವತ್ತೊಂಬತ್ತು ವಾರ ನೋಡಿರಲ್ವ, ನಲವತ್ತು. ಹ್ಞೂ, ಇದು ಮೂವತ್ತೇಳನೇ ವಾರದ್ದು ಎರಡು ಸಾವಿರದ ಐನೂರ ಇಪ್ಪತ್ತು. ಪ್ರತಿ ಪ್ರತಿ ವಾರನೂ ಎರಡು ಸಾವಿರದ ಐನೂರ ಇಪ್ಪತ್ತೇ
ಆಯ್ತಾ?
ಎಲ್ಲ ಕರೆಕ್ಟ್ ಮಾಡಿ ಕಡಿಮೆ ಮತ್ತು ಹತ್ತು ಸಾವಿರ ಎಲ್ಲಿ ಎಗರ್ಸ್ಕೊಂತಂದು.
ಕಟ್ಟಿರೋದು. ಒಂದು ವಾರ ಮಾತ್ರ ಎರಡು ಸಾವಿರ ಕಟ್ಟಿದೆ, ಅದಕ್ಕೆ ಇನ್ನೂರ ತೊಂಬತ್ತು ರೂಪಾಯಿ ಬಡ್ಡಿ ಹಾಕ್ಯಾರ ನನಗೆ,
ಯಾವ್ದನ್ನ ಎಗರ್ಸ್ಕೊಂಬ, ನೀನು ಕಟ್ಟಿರೋ ದುಡ್ಡು ಅವ್ರು ಎಗರ್ಸಿರೋದು ಎಷ್ಟು ಕೇಳ್ಬೇಕು ಅಷ್ಟೇ.
ಎರಡು ಸಾವಿರದ ಐನೂರು ರೂಪಾಯಿ.
ನಾನು ನಾನೆಲ್ಲ ತಗೊಂಡು ನಾನು ಏನು ಮಾಡಲಿ? ನಾನು ಇಷ್ಟು ದುಡ್ಡು
ಇದು
ಒಂದು
ಕಟ್ಟೀನಿ, ನನಗೆ
ಮೂವತ್ತಾರನೇ,
ಲಕ್ಷದ ನಲವತ್ತೆರಡು ಸಾವಿರದ ಇನ್ನೂರ ಎಂಬತ್ತೆರಡು ರೂಪಾಯಿ
ತೋರಿಸ್ರಿ ಎಲ್ಲಿ ಐತೆ.
ಇದು ಮೂವತ್ತು ಐದು.
ಐತೆ. ಇದು
ಇದು ಕೆಂಪು ಚೀಟಿ ಅಂತಾರೆ ನೋಡ್ರಿ, ಪಿಂಕ್ ಚೀಟಿ.
ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರ
ಇದು ಮೂವತ್ತ್ನಾಲ್ಕನೇ ವಾರ. ನಾವು ಸಾಲ ತಗೊಂಡು ಒಂದು ವಾರನೂ ಕಟ್ದಂಗಿಲ್ಲ, ಪ್ರತಿ ವಾರ ಕಟ್ತಾನೆ ಇದ್ದೀವಿ. ಲೆಕ್ಕ ಕೇಳ್ದಂಗೆ ಲೆಕ್ಕ ಕೊಟ್ಟಿಲ್ಲ, ಹಂಗಾಗಿ ನಾವು ಮೂರು ವಾರ ಕಟ್ಟಿಲ್ಲ. ಈಗ ನಮ್ಮ ಸದಸ್ಯರು ಒಕ್ಕೂಟ, ಇವ್ರು ನಮ್ಮ ಒಕ್ಕೂಟದ ಅಧ್ಯಕ್ಷರು.
ನೋಡ್ಕೊಂಡು ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ
ಸ್ವಲ್ಪ ತೇರಿ ನೋಡಪ್ಪ ಇಲ್ಲಿ ಮಂಜಣ್ಣ, ಇವ್ರು ನಮ್ಮ ಒಕ್ಕೂಟದ ಅಧ್ಯಕ್ಷರು ನೋಡ್ರಿ. ಇವರು ಇವರು ಕೂಡ ಸದಸ್ಯರು. ಇವರಿಗೆ ಹಂಗಾಗಿದೆ, ಇವರಿಗೆ ಹಂಗಾಗಿದೆ. ಎಲ್ಲರೂ ಬುಕ್ಕ ಚೆಕ್ ಮಾಡ್ತಾಯಿದ್ದಾರೆ,
ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ಒಂದು ಲಕ್ಷದ
ನಂದು ಚೆಕ್ ಮಾಡ್ತಾಯಿದ್ದಾರೆ. ಇವ್ರು ಸಾಹೇಬರು ಬಂದಿದ್ದರು, ಇಲ್ಲಿ ಬ್ಯಾಗ್ ಇಟ್ಟು ಹೋಗಿದ್ದಾರೆ, ಇನ್ನೂ ಬಂದಿಲ್ಲ, ಬರ್ತಾರಂತೆ, ಬರಲಿ ಅವರು.
ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ
ಹ್ಞೂ
ಎಂಟುನೂರ ಅರವತ್ತೆರಡು ರೂಪಾಯಿ ಹೊಡ್ಕ.
ಮೂವತ್ತ್ಮೂರು ವಾರ ಇದು.
ಒಂದು ನಲ್ವತ್ತೊಂಬತ್ತು.